ಭಾರತದ ನೆರೆಯ ರಾಷ್ಟ್ರಗಳ ಬಗ್ಗೆ ಪರಿಚಯ ಮಾಡುತ್ತೇವೆ. ಭಾರತದ ನೆರೆಯ ರಾಷ್ಟ್ರಗಳು. ಭಾರತವು ದಕ್ಷಿಣ ಏಷ್ಯಾದ ಪ್ರಮುಖ ರಾಷ್ಟ್ರವಾಗಿದ್ದು, ವೈವಿಧ್ಯಮಯ ಸಂಸ್ಕೃತಿ, ಭಾಷೆ, ಧರ್ಮ ಮತ್ತು ಭೌಗೋಳಿಕ ವೈಶಿಷ್ಟ್ಯಗಳು ಒಳಗೊಂಡಿದೆ. ಭಾರತದಲ್ಲಿ ವಿವಿಧ ಭಾಷೆಗಳು, ಧರ್ಮಗಳು, ಉಡುಪುಗಳು, ಆಹಾರ ಪದ್ಧತಿಗಳು ಇದ್ದರೂ ವೈವಿಧ್ಯತೆಯಲ್ಲಿ ಏಕತೆ ಎಂಬ ಒಂದೇ ಆತ್ಮ ಎಲ್ಲರನ್ನು ಬಂಧಿಸುತ್ತದೆ. ದೀಪಾವಳಿ, ಈದ್, ಕ್ರಿಸ್ಮಸ್, ಯುಗಾದಿ, ಬೈಸಾಖಿ ಎಲ್ಲ ಹಬ್ಬಗಳು ಇಲ್ಲಿ ಒಂದೇ ಸಂತೋಷ. ಒಂದು ಕಡೆ ಯೋಗ, ಆಯುರ್ವೇದ, ಗುರುಕುಲ ಪರಂಪರೆ, ಮತ್ತೊಂದು ಕಡೆ ISRO, Digital India, Chandrayaan, Make in India. ಅತಿಥಿ ದೇವೋಭವ ಎನ್ನುವ ಮನೋಭಾವ, ಸಂಕಷ್ಟದಲ್ಲೂ ಸಹಾಯ ಮಾಡುವ ಹೃದಯ, ದೇಶಕ್ಕಾಗಿ ತ್ಯಾಗ ಮಾಡುವ ವೀರತೆ ಇವೇ ಭಾರತದ ನಿಜವಾದ ಶಕ್ತಿ.
ಭಾರತವನ್ನು ನೋಡಬೇಕು, ಅನುಭವಿಸಬೇಕು. ಒಮ್ಮೆ ಹೃದಯದಲ್ಲಿ ನೆಲೆಸಿದರೆ ಜೀವನ ಪೂರ್ತಿ ಹೊರಗೋಗದು. ಇಂತಹ ಶ್ರೇಷ್ಠ ದೇಶಕ್ಕೆ ಒಟ್ಟು 9 ನೆರೆಯ ರಾಷ್ಟ್ರಗಳಿವೆ. ಭೂಸೀಮೆಯ ನೆರೆಗಳು ರಾಷ್ಟ್ರಗಳು 7, ಸಾಗರ ಮಾರ್ಗದ ನೆರೆಯ ರಾಷ್ಟ್ರಗಳು 2.
ಭಾರತದ ನೆರೆಹೊರೆಯ ರಾಷ್ಟ್ರಗಳು. ಭಾರತವು ಒಟ್ಟು 9 ನೆರೆಹೊರೆಯ ರಾಷ್ಟ್ರಗಳನ್ನು ಒಳಗೊಂಡಿದೆ. Pakistan, Afghanistan, China, Bhutan, Bangladesh, Nepal, Maldives, Sri Lanka, Myanmar.
ಭೂಸೀಮೆ ರಾಷ್ಟ್ರಗಳು 7. ಯಾವ ರಾಷ್ಟ್ರವು ಸಮುದ್ರ ಅಥವಾ ಸಾಗರಕ್ಕೆ ನೇರ ಸಂಪರ್ಕ ಇಲ್ಲದಿದ್ದರೆ ಅದನ್ನು ಭೂಸೀಮೆ ರಾಷ್ಟ್ರ ಎಂದು ಕರೆಯುತ್ತಾರೆ. Afghanistan, Pakistan, Nepal, China, Bhutan, Bangladesh, Myanmar. ಸಾಗರದ ಮಾರ್ಗದ ನೆರೆಯ ರಾಷ್ಟ್ರಗಳು 2. ಯಾವ ರಾಷ್ಟ್ರವು ಸಮುದ್ರ ಅಥವಾ ಸಾಗರಕ್ಕೆ ನೇರ ಸಂಪರ್ಕ ಹೊಂದಿದ್ದರೆ ಅದನ್ನು ಸಾಗರ ಮಾರ್ಗದ ನೆರೆಯ ರಾಷ್ಟ್ರ ಎನ್ನುವರು. ಮಾಲ್ಡೀವ್ಸ್, ಶ್ರೀಲಂಕಾ ಇವು ಭೂಸೀಮೆ ರಾಷ್ಟ್ರ.
ಅಫ್ಘಾನಿಸ್ತಾನ. ನಾನು ಅಫ್ಘಾನಿಸ್ತಾನ ಭಾರತದ ವಾಯುವ್ಯ ಭಾಗದಲ್ಲಿದ್ದೇನೆ. ಇತಿಹಾಸ ಮತ್ತು ವ್ಯಾಪಾರದ ದೃಷ್ಟಿಯಿಂದ ಮಹತ್ವದ ದೇಶ. ಭಾರತದೊಂದಿಗೆ ಪುರಾತನ ಸಾಂಸ್ಕೃತಿಕ ಸಂಪರ್ಕ ಹೊಂದಿದ್ದೇನೆ.
ಮಯನ್ಮಾರ್. ನಾನು ಮಯನ್ಮಾರ್ ಭಾರತದ ಪೂರ್ವ ಭಾಗದಲ್ಲಿದ್ದೇನೆ. ಭಾರತದ ಈಶಾನ್ಯ ರಾಜ್ಯಗಳೊಂದಿಗೆ ಭೂಸೀಮೆ ಹೊಂದಿದ್ದೇನೆ. ದಕ್ಷಿಣ ಪೂರ್ವ ಏಷ್ಯಾಕ್ಕೆ ಭಾರತದ ದ್ವಾರ.
ಚೀನಾ. ನಾನು ಚೀನಾ ಭಾರತದ ಉತ್ತರ ಮತ್ತು ಈಶಾನ್ಯ ಭಾಗದಲ್ಲಿದ್ದೇನೆ. ಹಿಮಾಲಯ ಪರ್ವತಗಳ ಮೂಲಕ ಭೂಸೀಮೆ ಇದೆ. ರಾಜಧಾನಿ ಬೀಜಿಂಗ್ ಪ್ರಾಚೀನ ನಾಗರಿಕತೆಗೆ ಪ್ರಸಿದ್ಧ.
ನಾನು ನೇಪಾಳ ಭಾರತದ ಉತ್ತರ ಭಾಗದಲ್ಲಿದ್ದೇನೆ. ನನ್ನನ್ನು ಪರ್ವತ ರಾಷ್ಟ್ರ ಎನ್ನುವರು. ವಿಶ್ವದ ಅತಿ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್ ನನ್ನಲ್ಲಿದೆ.
ನಾನು ಬಾಂಗ್ಲಾದೇಶ ಭಾರತದ ಪೂರ್ವ ಭಾಗದಲ್ಲಿದ್ದೇನೆ. ನಾನು ನದಿಗಳ ನಾಡು ಎಂದು ಕರೆಯಲ್ಪಡುತ್ತೇನೆ. ರಾಜಧಾನಿ ಢಾಕಾ.
ನಾನು ಪಾಕಿಸ್ತಾನ್. ಭಾರತದ ಪಶ್ಚಿಮ ಭಾಗದಲ್ಲಿದ್ದೇನೆ. ಭಾರತದೊಂದಿಗೆ ದೀರ್ಘ ಭೂಸೀಮೆ ಹಂಚಿಕೊಂಡಿದ್ದೇನೆ. ರಾಜಧಾನಿ ಇಸ್ಲಾಮಾಬಾದ್ ಕೃಷಿ ಮತ್ತು ಸಂಸ್ಕೃತಿಗೆ ಪ್ರಸಿದ್ಧ.
ಭೂತಾನ್. ನಾನು ಭೂತಾನ್ ಭಾರತದ ಈಶಾನ್ಯ ಭಾಗದಲ್ಲಿದ್ದೇನೆ. ಶಾಂತಿ, ಪ್ರಕೃತಿ ಮತ್ತು ಸಂತೋಷಕ್ಕೆ ಪ್ರಸಿದ್ಧ. ಭಾರತದೊಂದಿಗೆ ಅತ್ಯಂತ ಸ್ನೇಹಪೂರ್ಣ ಸಂಬಂಧ ಹೊಂದಿದೆ.
ಸಾಗರ ಮಾರ್ಗದ ನೆರೆಯ ರಾಷ್ಟ್ರಗಳು.
ನಾನು ಶ್ರೀಲಂಕಾ. ಭಾರತದ ದಕ್ಷಿಣದಲ್ಲಿರುವ ದ್ವೀಪ ರಾಷ್ಟ್ರ. ಪಾಕ್ ಜಲಸಂಧಿಯ ಮೂಲಕ ಭಾರತದಿಂದ ಬೇರ್ಪಟ್ಟಿದೆ. ಚಹಾ ತೋಟಗಳು ಮತ್ತು ಬೌದ್ಧ ಸಂಸ್ಕೃತಿಗೆ ಪ್ರಸಿದ್ಧ.
ನಾನು ಮಾಲ್ಡೀವ್ಸ್. ಹಿಂದೂ ಮಹಾಸಾಗರದಲ್ಲಿರುವ ದ್ವೀಪ ರಾಷ್ಟ್ರ. ನೀಲ ಸಮುದ್ರ, ಹವಳ ದ್ವೀಪಗಳಿಂದ ಪ್ರಸಿದ್ಧ. ಪ್ರವಾಸೋದ್ಯಮ ನನ್ನ ಮುಖ್ಯ ಆದಾಯ.
ನೆರೆಯ ರಾಷ್ಟ್ರಗಳು ಎಂದರೆ ಕೇವಲ ಗಡಿಗಳು ಅಲ್ಲ, ಅವು ಸ್ನೇಹದ ಸೇತುವೆಗಳು. ದ್ವೇಷವಲ್ಲ, ಪ್ರೀತಿ ಬೆಳೆಸೋಣ. ಯುದ್ಧವಲ್ಲ, ಶಾಂತಿ ಕಾಪಾಡೋಣ.
ಶಾಂತಿ ನಮ್ಮ ಶಕ್ತಿ, ಸ್ನೇಹ ನಮ್ಮ ಮಾರ್ಗ, ಏಕತೆ ನಮ್ಮ ಭವಿಷ್ಯ. ಧನ್ಯವಾದಗಳು.